ಯಸಳೂರಿನಲ್ಲಿ ಎಲ್ಲೋ ಅರ್ಜುನ ಆನೆ ಹುತಾತ್ಮನಾದ ಅಲ್ಲಿನೂ ಒಂದು ಸ್ಮಾರಕ ಮಾಡ್ತೀವಿ ಅಂತ ಘೋಷಣೆ ಮಾಡಿದ್ದೇವೆ. ಅದರ ಉದ್ಘಾಟನೆಯೂ ಈ ಅಕ್ಟೋಬರ್ ತಿಂಗಳ ಒಳಗಾಗಿ ಮಾಡ್ತೇನೆ ಅನ್ನುವಂಥ ಮಾತನ್ನು ತಮ್ಮ ಮುಖಾಂತರ ಇವತ್ತು ನಮ್ಮ ನಾಡಿನ ಜನತೆಗೆ ತಿಳಿಸ್ಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿಯಲ್ಲಿ ಇವತ್ತು 14 ಆನೆಗಳೇನಿದ್ದಾವೆ, ನಿಶಾನೆ ಆನೆ ಮತ್ತು ಅಂಬಾರಿ ಹೊರುವಂಥ ಆನೆ ಅಭಿಮನ್ಯು, ಇದರ ಬಗ್ಗೆನೂ ಈಗಾಗಲೇ ನಾನು ಮಾತನಾಡುವಂಥ ಸಂದರ್ಭದಲ್ಲಿ ಸವಿಸ್ತಾರವಾಗಿ ಹೇಳಿದ್ದೇನೆ. ಹೀಗಾಗಿ ಏನು ಮಾವುತರ ಮತ್ತು ಕವಾಡಿಗರ ಪಾತ್ರ ಇದೆ, ಅವರಿಗೆ ಹೆಚ್ಚಿನ ಆದ್ಯತೆಯನ್ನು ಕೊಟ್ಟು ಇವತ್ತು ನಮ್ಮ ರಾಜ್ಯದಲ್ಲಿ ಏನು ಸುಮಾರು 6,395 ಆನೆಗಳಿದ್ದಾವೆ. ಮತ್ತು ಇವತ್ತು ಇಡೀ ದೇಶದಲ್ಲಿ ಎಲ್ಲೇ ಯಾವುದೇ ರಾಜ್ಯದಲ್ಲಿ ಆನೆ ಕಾರ್ಯಾಚರಣೆ ಮಾಡಬೇಕು, ಸೆರೆ ಹಿಡಿಬೇಕು ಅಂತೇಳಿದರೆ ಆಂಧ್ರ ಪ್ರದೇಶದವರು ಬಂದು ನಮಗೆ ಕೇಳ್ತಾರೆ, ಮನವಿ ಮಾಡ್ತಾರೆ. ಇವತ್ತು ಗೋವಾದವರು ಬಂದು ನಮಗೆ ಕೇಳ್ತಾರೆ, ಮನವಿಯನ್ನು ಮಾಡ್ತಾರೆ. ಬೇರೆ ಬೇರೆ ರಾಜ್ಯದವರು ಇಲ್ಲಿಗೆ ಬಂದು ನಮ್ಮ ಅಧಿಕಾರಿಗಳ ಜೊತೆಯಲ್ಲಿ ಸಮಾಲೋಚನೆ ಮಾಡ್ತಾರೆ, ಅವರಿಂದ ಮಾಹಿತಿಯನ್ನು ಪಡೀತಾರೆ. ಇದಕ್ಕೆಲ್ಲ ಮುಖ್ಯ ಕಾರಣಕರ್ತರು ಅಂತ ಹೇಳಿದರೆ ನಮ್ಮ ಮಾವುತರು ಮತ್ತು ಕಾವಾಡಿಗರು. ಹೀಗಾಗಿ ಅವರಿಗೆ ಹೆಚ್ಚಿನ ಒಂದು ಪ್ರಾಶಸ್ತ್ಯ ಕೊಡುವಂಥ ರೀತಿಯಲ್ಲಿ ಇವತ್ತು ನಾವು ಮುಂದಿನ ದಿನಮಾನಗಳಲ್ಲಿ ಕ್ರಮವನ್ನು ತೆಗೆದುಕೊಳ್ತೇವೆ ಅನ್ನುವಂಥ ಒಂದು ಭರವಸೆಯನ್ನು ಕೊಟ್ಟು, ಮತ್ತೊಮ್ಮೆ ಆ ಚಾಮುಂಡೇಶ್ವರಿ ತಾಯಿ ನಮಗೆಲ್ಲರಿಗೆ, ನಾಡಿನ ಜನತೆಗೆ ನಮ್ಮ ದಾರಿದ್ರ್ಯವನ್ನು ದೂರ ಮಾಡಲಿ. ಕೆಲವೊಂದು ಕಡೆ ಪ್ರವಾಹ ಇದೆ, ರೈತರು ಸಂಕಷ್ಟದಲ್ಲಿದ್ದಾರೆ, ಅವರ ಸಮಸ್ಯೆ ನಿವಾರಣೆ ಮಾಡಲಿ, ಎಲ್ಲರಿಗೂ ಸುಖ, ಶಾಂತಿ, ಸಮೃದ್ಧಿ, ನೆಮ್ಮದಿ, ಸಾಮರಸ್ಯ ಕೊಡಲಿ, ಎಲ್ಲರಿಗೆ ಹೆಚ್ಚಿನ ಒಂದು ಇವತ್ತು ಬುದ್ಧಿ ಶಕ್ತಿ ಕೊಡಲಿ ಅಂತೇಳಿ ಪ್ರಾರ್ಥನೆ ಮಾಡಿಕೊಂಡು ಮತ್ತೊಮ್ಮೆ ಎಲ್ಲರಿಗೆ ನಾನು ದಸರಾ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಕೋರುತ್ತೇನೆ.
ಸರ್, ರೀಲ್ಸ್ ವಿಚಾರದಲ್ಲಿ ಬಹಳ ದೊಡ್ಡ ಚರ್ಚೆ ಆಗಿದೆ ಸರ್. ರೀಲ್ಸ್ ವಿಚಾರದಲ್ಲಿ ಆನೆಗಳ ಬಳಿ ಬಂದು ಮಾಡುವಂತವರು ಇವೆಲ್ಲವೂ ಕೂಡ ದೊಡ್ಡ ಮಟ್ಟದಲ್ಲಿ ಚರ್ಚೆ ಆಗ್ತಾ ಇದೆ.
ಈಗಾಗಲೇ ನಾನು ಮಾತನಾಡ್ತಾ ಇದ್ದಾಗ ಹೇಳಿದ್ದೆ, ರೀಲ್ಸ್ ಮಾಡಲಿಕ್ಕೆ ಅವಕಾಶ ಇಲ್ಲ, ಆನೆ ಸಮೀಪ ಹೋಗಲಿಕ್ಕೆ ನಿಷೇಧ ಮಾಡಲಾಗಿದೆ. ನಾನು ಒಂದು ನೋಟನ್ನು ಬರೆದು ಕಳಿಸಿದ್ದೇನೆ, ಟಿಪ್ಪಣಿ ಬರೆದಿದ್ದೇನೆ. ಅದರಲ್ಲಿ ಯಾರು ರೀಲ್ಸ್ ಮಾಡಿದ್ದಾರೆ ಅಥವಾ ಮಾಡಲಿಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಂಥವ್ರ ಮೇಲೇನೂ ಕ್ರಮ ತೆಗೆದುಕೊಳ್ಬೇಕು ಅನ್ನುವಂಥ ಮಾತನ್ನು ಹೇಳಿದ್ದೇನೆ. ಇನ್ನು ಮುಂದಿನ ದಿನಮಾನಗಳಲ್ಲಿ ನಮ್ಮ ಹಿರಿಯ ಅಧಿಕಾರಿಗಳಿಗೆ ಸೂಚನೆ ಕೊಟ್ಟಿದ್ದೇನೆ. ಮುಂದೆ ಸ್ಥಳೀಯ ಪೊಲೀಸರು ಅಷ್ಟೇ ಅಲ್ಲ, ಸ್ವಲ್ಪ ಕಮಾಂಡೋಗಳಿಗೆ ಹಾಕಿ ಈ ಆನೆ ಹತ್ತಿರ ಯಾರು ಬರಗೂಡದ ರೀತಿಯಲ್ಲಿ, ಆನೆಗೆ ಯಾವುದೇ ರೀತಿಯಲ್ಲಿ ಕಾಟ ಆಗಲಿ, ತೊಂದರೆ ಆಗಲಿ, ಅದಕ್ಕೆ ಪ್ರಚೋದನೆ ಮಾಡುವಂಥ ಕೆಲಸ ಯಾರು ಮಾಡಬಾರ್ದು. ಇವತ್ತು ಏನಾದರೂ ಆದರೆ ಅವಘಡಗಳಾಗುವಂಥ ಸಂಭವ ಇರ್ತದೆ. ತಮ್ಮ ಮುಖಾಂತರನೂ ಸಾರ್ವಜನಿಕರಲ್ಲಿ ಮನವಿ ಮಾಡ್ತಾ ಇದ್ದೇನೆ, ಯಾರು ರೀಲ್ಸ್ ಮಾಡುವಂಥದ್ದಾಗಲಿ ಅಥವಾ ಸೆಲ್ಫಿ ತೆಗೆದುಕೊಳ್ಳುವಂಥದ್ದಾಗಲಿ ಮಾಡಲಿಕ್ಕೆ ಹೋಗಬಾರದು. ಮತ್ತು ಇದೇನು ದಸರಾ ಮಹೋತ್ಸವ ಇದೆ, ಇದನ್ನು ಒಳ್ಳೆಯ ರೀತಿಯಿಂದ ಯಶಸ್ವಿಯಾಗಿ ಆಚರಣೆ ಮಾಡಲಿಕ್ಕೆ ಸಹಕಾರ ಮಾಡಬೇಕು ಅನ್ನುವಂಥ ಮಾತನ್ನು, ಒಂದು ವಿನಂತಿಯನ್ನು ಹೇಳ್ತೇನೆ.
ಸರ್, ಇದು ಬರೀ ಮನವಿ ಅಷ್ಟೇನಾ? ಅದ್ರ ಮೇಲೆ ಏನೋ ಕಾನೂನು ಏನ್ ನಿಲ್ಲುವಂತ
ಮೊಬೈಲ್ ಇದೆ ಸರ್.
ದಸರಾ ಆನೆಗೆ ವಿಶೇಷವಾಗಿ ಇವತ್ತು ನಾವು ಈ ಒಂದು ಸೂಚನೆಯನ್ನು ಕೊಟ್ಟಿದ್ದೇವೆ.
ಸರ್, ಕ್ರಮನ?
ಯಾವ ಆನೆಗಳ ಜೊತೆಯಲ್ಲೇನು, ಉದಾಹರಣೆಗೆ ಇವತ್ತು ಸೆಲ್ಫಿ ಆಗಲಿ ರೀಲ್ಸ್ ಆಗಲಿ ಮಾಡಲಿಕ್ಕೆ ಅವಕಾಶ ಇಲ್ಲ, ಮಾಡಕೂಡದು. ಹೌದು, ಎಲ್ಲ ಕಡೆ.
ಸರ್, ಸೂಚನೆನ ಅಥವಾ ಕ್ರಮನ?
ಕ್ರಮ ಅಂತ ಹೇಳ್ತೇನೆ. ಸೂಚನೆ ಅಂದರೆ ಅದರ ಕ್ರಮನೇ. ಸರ್ಕಾರ ಸೂಚನೆ ಕೊಟ್ಟರೆ ಅದು ಕ್ರಮ ಇದ್ದಾಗೆ.
ಸಚಿವರೇ, ಒಂದೇ ಒಂದು ಮಾತು, ಒಂದೇ ನಿಮಿಷ ಸರ್.
ಈಗ
ಸಚಿವರೇ, ಇಡೀ ಮೈಸೂರು ಮಾಧ್ಯಮದಲ್ಲಿ ದಸರಾ ಬಗ್ಗೆ, ಚಾಮುಂಡೇಶ್ವರಿ ಬಗ್ಗೆ, ಆನೆಗಳ ಬಗ್ಗೆ ನಾವು ನೆಗೆಟಿವ್ ಮಾಡಲ್ಲ. ಆದ್ರೂ ಕೂಡ ಮಾಧ್ಯಮದವ್ರು ಏನಾದ್ರು ಬರ್ಬೇಕು ಅಂದ್ರೆ DCF ಕಾಲ್ ಮಾಡಿ ಅಂತಾರೆ. ಪ್ರತಿದಿನ ನಾವು DCF ಗೆ ಕಾಲ್ ಮಾಡ್ಕೊಂಡು ಬರಕ್ಕಾಗತ್ತಾ? ಅಲ್ಲಿರೋ ಸಿಬ್ಬಂದಿಗಳು ಹೇಳ್ತಾರದು ನಾವಲ್ಲ. ಕಾಲ್ ಬಂದು ನಿಂತ್ಕೊಂಡ್ರೆ ID card ತೋರಿಸಿ, ಇದು ಮಾಡಿ, ಮತ್ತೆ ಸರಿಯಾದ ಮಾಹಿತಿ ಇಲ್ಲ ಸಚಿವರೇ.
ನಮ್ಮ APCCF ಅವರು ನನ್ನ ಜೊತೆಯಲ್ಲಿದ್ದಾರೆ. DCF ಅವರಿಗೆ, CCF ಅವರಿಗೆ ನಾನು ಮಾಧ್ಯಮದ ಜೊತೆಯಲ್ಲಿ ನಿರಂತರವಾಗಿ ಸಂಪರ್ಕದಲ್ಲಿ ಇಟ್ಕೊಂಡು ಅವರಿಗೆ ವಿಶ್ವಾಸದಲ್ಲಿ ತೆಗೆದುಕೊಂಡು ಯಾವುದೇ ರೀತಿಯ ಅವರಿಗೆ ಅನಾನುಕೂಲತೆ ಆಗದ ರೀತಿಯಲ್ಲಿ ನೋಡಿಕೊಳ್ಳಿಕ್ಕೆ ಅವರಿಗೆ ಹೇಳ್ತೇನೆ.
ಸರ್, ಈಗ ಶಿವಮೊಗ್ಗದಲ್ಲಿ ಭದ್ರಾ ಅರಣ್ಯದಲ್ಲಾದಂತಹ ಜಿಂಕೆ ಬೇಟೆ ಪ್ರಕರಣ ಏನಿತ್ತು, ಅದು ತನಿಖೆಗೆ ಆದೇಶ ಆಗಿದೆ.
ಪ್ರತಿದಿನ ಅನಾನುಕೂಲನೇ ಆಗ್ತದೆ. ಒಂದೇ ನಿಮಿಷ, ಒಂದೇ ನಿಮಿಷ. ಪ್ರತಿದಿನ ಕೂಡ
ಎಲ್ಲಿ ತನಕ ಬಂತು ಸರ್ ಅದು?
ನೋಡಿ, ಇದು ನಮ್ಮ ಗಮನಕ್ಕೆ ಮೊನ್ನೆ ಬಂತು. ನಿನ್ನೆ ತನಿಖೆಗೆ ಆದೇಶ ಮಾಡಿದ್ದೇನೆ. ತನಿಖಾ ವರದಿ ಬಂದ ಮೇಲೆ ಕಾನೂನು ರೀತಿಯ ನಿಯಮಾನುಸಾರ ಕ್ರಮ ಆಗ್ತದೆ.
ಅಲ್ಲಲ್ಲಿ ಉರುಳುಗಳಾಕುವಂಥದ್ದು ಮತ್ತೆ ಮದ್ದುಗಳನ್ನ ಮಡಗುವಂತ ಪ್ರಕರಣಗಳು ಬೆಳಕಿಗೆ ಬಂದಿದೆ ಅಲ್ಲಿ.
ನೋಡಿ, ಯಾವುದೇ ನೋಡಿ, ವನ್ಯಜೀವಿ ಸಂರಕ್ಷಣೆ ಕಾಯ್ದೆ ಯಾರೇ ಉಲ್ಲಂಘನೆ ಮಾಡಲಿ ಅಂಥವ್ರ ಮೇಲೆ ಕ್ರಮ ತಗೊಳ್ತೀವಿ.
ಏನಾಗ್ತಾ ಇದೆ ಅಂತ
ಸಚಿವರೇ, ಒಂಚೂರು ಅಧಿಕಾರಿಗಳಿಗೆ ಹೇಳ್ಬಿಡಿ, ಪ್ರತಿದಿನಾನು
ಸರ್?
ನಿಮ್ಮ ಎದುರುಗಡೆನೆ ಹೇಳಿದ್ದೇನೆ, ಇನ್ನೊಮ್ಮೆ ಮಾತಾಡ್ತೇನೆ,
ಕೂಡ ಎಲ್ಲಿ ಎಲ್ಲಿ ಸಚಿವರೇ ID card ಕೊಟ್ಟಿರ್ತಾರೆ, ID card ತೋರಿಸಿ ಅಂತಾರೆ ಅಧಿಕಾರಿಗಳು.
ಸರ್, ಈಗ ಸರ್ ಒಂದೊಂದು ನಿಮಿಷ
ಹೇಳ್ತೇನೆ.
ಎಲ್ಲಿಂದ ಹೇಳ್ದೋ ಯಾರು ಮಾಡ್ತಲ್ಲ ಸಚಿವರೇ.
ಸರ್. ಈಗ ಜಾತಿ ಗಣತಿ ವಿಚಾರ ಏನಿದೆ ಅದು ಸಾಕಷ್ಟು ಚರ್ಚೆ ಆಗ್ತಾ ಇದೆ.
ಸುಮ್ಮನೆ ಕುತ್ಕೊಂಡು ಕತೆಗಳು ಹೇಳ್ತಾರೆ ಅಷ್ಟೇನೆ.
ಜಾತಿ ಗಣತಿ ವಿಚಾರ ಒಕ್ಕಲಿಗರಾಗ್ಬೋದು ಮತ್ತೆ ಲಿಂಗಾಯತ ಸಮುದಾಯದವರು ಜನಗಳನ್ನ ಪಾರ್ಟಿಸಿಪೇಟ್ ಮಾಡಿ ಅಂತೇಳಿ
ನಮ್ಮನೆ ದಸರಾ ಮಾಡ್ತಿದೀವಿ ಅನ್ನೋ ತರ ತಿಳ್ಕೊಬಿಡ್ತಾರೆ ಎಲ್ರೂ.
ರಿಕ್ವೆಸ್ಟ್ ಮಾಡ್ತಾ ಇದ್ದಾರೆ.
ಕೇಳ್ಕೊಳ್ಳುವಂತ ಪರಿಸ್ಥಿತಿ ಬಂದಿದೆ.
ಲಿಂಗಾಯತ ಸಮುದಾಯದಲ್ಲೂ ಕೂಡ ಇನ್ನೂ ಒಂದಷ್ಟು ಕನ್ಫ್ಯೂಷನ್ಸ್ಗಳ ಹಾಗೆ ಉಳಿದಿದೆ ಸರ್, ಜಾತಿ.
ನೋಡಿ, ಯಾವುದು ಇವತ್ತು ಕನ್ಫ್ಯೂಷನ್ ಇಲ್ಲ. ಪ್ರತಿಯೊಬ್ಬರೂ ಈ ಒಂದು ಸಾಮಾಜಿಕ ಶೈಕ್ಷಣಿಕ ಗಣತಿಯನ್ನು ನಡೀತಾ ಇದೆ, ಸಮೀಕ್ಷೆ ನಡೀತಾ ಇದೆ, ಇದರಲ್ಲಿ ಪಾಲ್ಗೊಳ್ಬೇಕು ಅಂತೇಳಿ ನಾವು ವಿನಂತಿಯನ್ನು ಮಾಡಿದ್ದೇವೆ. ಮತ್ತೊಮ್ಮೆ ವಿನಂತಿ ಮಾಡ್ತಾ ಇದ್ದೇನೆ.